ಇಸ್ಕೋ, ದಡ ದಡ.
ನಾಲ್ಕು ಚಾ ತಗೋ.
35. ಎಷ್ಟು 200 ಕೊಡ್ತೀವಲ್ಲ? ಕುಟ್ಟಿ ಹೊರಗೋಕ್ಯ ಕುಟ್ಟಿ.
ಕುಟ್ಟಿರಿ.
ಹೌದಾ?
ಹೌದಾ?
ದುಡ್ಡು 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 ಕೊಟ್ರೆ ಬರ್ತದ ಹೊರ.
ಹೊರಗೋಕ್ಯ ಹೊರಗೋಕ್ಯ ಒಲೆ ಹೊಕ್ಕಿಯ.
ಏನು ಮಾಡೋರು ಇವರು? ತಕ್ಕೊಂಡು ಹೋಗೋರ.
ಏ ಯಾಕ? ತೋ
ಹ್ಞೂ ರೀ.
ತೋ
ಏನಿಲ್ಲ ಬಿಡ್ರಿ, ಅವ 4 ಪ್ಯಾಕೆಟ್ ಹಾಕೊಂಡ್ಬಂದ್ರಿ.
ತೋ ಬ್ಯಾಡ ತಗೋ, ಈಗ ರೊಕ್ಕ ಬೇಡ. ತೋ ಚಾ ಕುಡಿ.
ಯಾವ್ದು ಕುಡ್ದಿಲ್ಲ, ಹಂಗೆ ಚಹಾ ಕುಡಿದು ಕುಂತಿದ್ದೀವಿ ನಾವು.
ಹಾಂ
ಎಲ್ಲಿದ್ರಿ ನೀವು? ನೀವು ಎಲ್ಲಿದ್ರಿ?
ತೋ.
ಶೋರೂಮ್ನಾಗ.
ಒಂದು ನಿಮಿಷ ತಡ್ರಿ.
ಮನೆಗೆ ಹೋಗ್ಯಾರ, ಮನೆಗೆ ಹೋಗ್ಯಾರ, ಮನೆಗೆ ಹೋಗ್ಯಾರ.
ಮಾತಾಡಲ್ಲ.
ಇಲ್ಲ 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 ಇಲ್ಲ, ಕೈಯಾಗ ಹಿಡ್ಕೊಂಡು ಮಾತಾಡ. ಇರಕ್ಕಲ್ಲ. ರೊಕ್ಕ ಕೊಡೋಣ, ರೊಕ್ಕ ರೊಕ್ಕ ಕೊಡ್ರಿ, ರೊಕ್ಕ ಕೊಡ್ರಿ. ದೌಡ್ ದೌಡ್ ಕೊಡ್ರಿ, ಗತ್ ದೌಡ್ ದೌಡ್ ಕೊಡ್ರಿ. ಗತ್ಲೈತಿ ಗತ್ಲೈತಿ, ದೌಡ್ ಕೊಡ್ರಿ. ನಾನು ಇರಕ್ಕರಿಲ್ಲ, ಅವ್ರ ಮನೆಗೆ ಹೋಗ್ಯಾರ, ಬರ್ತಾರ ಈಗ. ದೌಡ್ ದೌಡ್ ಕರಿಬೇಕಾ ಕರಿಬೇಕಾ ಕರಿಬೇಕನ? ಕುಟ್ಟಿ ಏನು ತಿನ್ನಂಗಿಲ್ರಿ. ಚಾ ಕುಡಿತೀನ? ಚಾ ತರ್ಲ್ಯಾ? ಚಾ ಬೇಕಾ?
ಏ ಅಣ್ಣ, ಕೈ ತೆಗಿರಿ.
ಸ್ವಲ್ಪ ಕೈ ಕೆಂಗ
ತಿನ್ಸೋ ಟೈಮ್ದಾಗ.
ಈ ಕಡೆ ಬರೋಣ.
ಮಾಡಿದ್ರೆ ರೆಡಿ ಆಗ್ತೈತೆ ಅನ್ನೋದು.
ಕ್ಯಾಮ್ರಾದ
ಒಂದು ಕೆಲಸ ಮಾಡೋಣ ತಗೋಣ, ಒಂದು ಕೆಲಸ ಮಾಡೋಣ.
ಅದೇನದ್ರ ಅದು ಈಗ ಕೊಟ್ಟಿದ್ದು
ಶೇಂಗಾ ರೀ.
ಆ ಗುರುಗೌಡ್ರ ತಳದಾರ, ಅವ್ರಿಗೆ ಕಳಿಸಿ ಬೆಳಗ್ಗೆ ಹೊಡ್ಸಲ್ಲ ಹಂಗಂದ್ರೆ ಬೆಳಗ್ಗೆ ಅವರಿಗೆ ಅದೊಂದು ಒಂದು ಫೋಟೋ ಕಳಿಸ್ಬಿಡ್ತಿ ಅನ್ನೋದು ನನಗೆ.
ಶೇಂಗಾ ಏನು? ಒಂದು ನಿಮಿಷ, ಒಂದು ನಿಮಿಷ.
ಕೊಡ್ಲಿ ಅಲ್ಲಿ ಹೊಳ ಒಳ ತಕ್ಕೊಳ್ಳ ಇಲ್ಲ. ತೋ ಹಿಡಿ.
ಅದಕ್ಕೆ ಅದು ಕೆಳಗೆ ನೋಡಕತ್ತ.
ಏ ಒಂದು ಚಾ ಹಾಕೊಂಬಾರ.
ಕುಂದ್ರ, ಏನ್ ಮಾಡಕತ್ತಾರ ಇಲ್ಲಿ?
ಇಲ್ಲ, ನಾನು ನಿಂತು ಭಾಳ.
ಕೊಡ್ತಾರ ತಗೋ.
ಒಂದು ನಿಮಿಷ, ಒಂದು ನಿಮಿಷ.
ಒಂದ್ 5 ಮಿನಿಟ್ ಏನ ದಿವ್ಸಾನೇ ಇರ್ತದ, ಕುಂದ್ರ ತಡ ಇಲ್ಲ
ಒಂದ ಬಂದಿತ್ತಲ್ಲ. ಮಾಡ.
ಸರಿ ಒಳಗ.
ಇದು ಇದೆಲ್ಲ ಮಾತಾಡೋದು
ಹೋದಾಗ ನಾ ಬರ್ತೇನೆ ಎಲ್ಲಿ ಮಟ್ಟ ನಾನಾರೇ ಬರೋಲ್ಲ.
ಈಗ ಹೊರಗೆ ಬರ್ತಿರೋದಲ್ಲ ಮಾತಾಡೋದು.
ಬಂದೆ ಅಂದ್ರೆ ಹಿರಿಯಾಗ ಕರ್ಕೊಂಡು ಹೋಗ್ತೀನಿ.
ಹ್ಞೂ ರೀ.
ನೀ ನನ್ನ ಅರ್ಥನ ಮಾಡ್ಕೊಳಂಗಿಲ್ಲ.
ರೊಕ್ಕ ಇಸ್ಕೋ ಅಲ್ಲಿ.
ನೀನಾಗ ನಾನಾಲಿ ಬಂದ್ ನಿಂತಿಕ್ಕೋ, ನಾನು ಕರ್ಕೊಂಡು ಹೋಗ್ತೀನಿ.
ರೊಕ್ಕ ರೊಕ್ಕ ಇಸ್ಕೋ. ಇರಕ್ಕರಿಲ್ಲ ಇಲ್ಲ ಅವ್ರು.
ಏ ಚಮಚ ತರ.
1 ರೂಪಾಯಿ ಕೊಡ್ಲಿ ಇಲ್ಲಿ.
ಚೀಲ ಐತೆ.
ತಿಳುವಳಿಕೆ ಇಲ್ಲ.
ನೀವೇ ಎಲ್ಲ, ನೀವೇ ಎಲ್ಲ ಅಂತೇಳಿ.
ಹೊರಗೆ ಹೊಕ್ಕಿಯ ಒಲೆ ಹೊಕ್ಕಿಯ
ಅಣ್ಣ ಏನ ತಿನ್ನ ಸರ್.
ಹಾಂ, ಓಹೋ, ನಗಿ ಏನದ?
ಅದು ಕೊಕ್ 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 ನಗ್ತತ್ರಿ ಅದು.
ಹಾಂ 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 ಹಾಂ.
ಅಂಥವು ಯಾರಿಗೂ ಕೇಳೋದಿಲ್ಲ.
ಪುಟ್ಟಿ ಪುಟ್ಟಿ ಹೊರಗೆ ಹೊಕ್ಕಿಯ ಪುಟ್ಟಿ
ಏನ್ರಿ ಅದ್ರ ಹೆಸರು?
ಕರೆ ತಿಕ್ಕು.
ಹುಟ್ಟಿರಿ.
ಹೊರಗೆ ಹೊಕ್ಕಿನ?
ಅಣ್ಣ ಒಂದು ನಿಮಿಷ.
ಏ, ಒಂದು ನಿಮಿಷ, ಒಂದು ನಿಮಿಷ.
ಎಲ್ಲ ಏನ ಅದು ಕಲಿಸಿಲ್ಲ ಏಟ ಈಗ ನೀವು ಇದು ಮಾಡಿ ಟ್ರೈನಿಂಗ್ ಕೊಟ್ಟು. ಹಾಂ.
ರೂಢಿ ಮ್ಯಾಲ
ಒಂದು ಕಾಯಿ.
ಚಾ ಕೊಡ ನಡಿ ಹೊರಗ. ಕುಮಾರಿನ
ಏ ಪುಟ್ಟಿ, ಅಲ್ಲೇರ ಏ ಪುಟ್ಟಿ.
ಹೊರಗೆ ಬರ್ಬೇಡ. ಕುಮಾರಿನ ತೋರ್ಸು.
ಏ ಅಲ್ಲೇರ ಏ
ಹೊರಗೆ ಬರ್ಬೇಡ.
ಹೊಟ್ರಿ ಅಂದ್ಯಾ? ನೀ ನನ್ನ ಅರ್ಥನ ಮಾಡ್ಕೊಳ್ಳಲ್ಲ.
ರೊಕ್ಕ ಇಸ್ಕೊ ಅಲ್ಲಿ.
ನೀನಾಗ್ಲಿ ನಾನಾಲೆ ಬಂದಿ ಅಂತ ತಿಳ್ಕೊ, ನಾನು ಕರ್ಕೊಂಡು ಹೋಕ್ಕನಿ.
ರೊಕ್ಕ ರೊಕ್ಕ ಇಸ್ಕೊ. ಇರಕ್ಕರಿಲ್ಲ ಇಲ್ಲ ಅವ್ರು.
ಈಗ ಕೊಡು.
ಹಿಡು. ಕೊಟ್ಟೈತಲ್ಲ. ತೋ ರೊಕ್ಕ ತಗೋ.
ತಗೋ ಮತ್ತ. ಏ ನಿನ್ ಸಲ ತಗೊಂಡ ಏ ಎಲ್ಲ ಕುಡೆ.
ಒಲ್ಲೆ.
ಮತ್ತೆ ನೀನು ಒಲ್ಲೆ ನಾನು ಅದಕ್ಕೆ ಬಂದಿದ್ದೆ ಆ್ಯಕ್ಚುಲಿ, ಇದನ್ನ ತಿಂದ್ರ ಅಂತೇಳಿ.
ರೊಕ್ಕ ಕೊಡೋ ಅಂತೀಯಲ್ಲ ಮತ್ತ. ಆ ರೊಕ್ಕ ಕೊಡೋ ಅಂತೀಯಲ್ಲ.
ಹ್ಞೂ,
ಅಲ್ಲ ನಾವು ಸರಿ ಅಂತ ತೋ
ತೋನ ಚಮಚ ಕೊಡಪ್ಪ, ತಿಂದ್ರ ಆತಂತ ಬಂದ್ಯಾ. ಇದು ಇಲ್ಲೇ ನಿಂದ್ರಾಕ ನಿಲ್ಸು ಸ್ಟೇಷನ್ಗೆ.
ತೋ ಕೊಟ್ಟೈತಿಲ್ಲ. ಬರೇ ಇರಕ್ಕರ.
ಇವ್ರ ಮನೆಗೆ
ಅವ್ರ ಕಸ್ಟಮರ್ ಏನ್ರಿ ಅವ್ರೆ?
ಹೊಳ್ಳಿ ಬಂದ್ಬಿಟ್ಟೆ.
ಅದು ಮಾತಾಡಲ್ಲ.
ಪುಟ್ಟಿ ಬಂದಾಳ ನೋಡ, ಬಂದಾಳ ನೋಡ. ಇರವ್ವ ಬಂದಾಳ ನೋಡ. ಚಾ ಕುಡೀರಿ. ಇರಕ್ಕರ ಬಂದಾರ ನೋಡು. ಏಯ್ ಪುಟ್ಟಿ ಬಂದಾರ ನೋಡು.
ತಳಗಿಳಿಬೇಡ. ಮಂಗ್ಯ ಬಂದವ್ರಿ, ಮಂಗ್ಯಾನ ಒಂದು ಫೋಟೋ ಹೊಡ್ರಿ.
ಎಲ್ಲದ?
ಮಂಗ್ಯ ಒಂದು ಗಿರ್ಮಿಟ್ ಅಂತ ಕೂಡ ದೊಡ್ಡ ದೊಡ್ಡ ಕೊಡ್ರಿ. ಚಾ ಕುಡಿ, ಬರ್ತಾ ತಗೋ ಈಗ ಅವ್ರು. ತಗೋ ಚಾ ಕುಡಿ, ಚಾ ಕುಡಿ ಬಾ. ಹ್ಞೂ ತಗೋ ತಗೋ ತಗೋ. ಹಾಂ
ಏನಿಲ್ಲ ಬಿಡ್ರಿ, ಅವ 40 ಪ್ಯಾಕೆಟ್ ಹಾಕೊಂಡು.
ತಗೋ, ಬ್ಯಾಡ ತಗೋ, ಈಗ ರೊಕ್ಕ ಬೇಡ, ತಗೋ ಚಾ ಕುಡಿ. ಹಾಂ
ಎಲ್ಲಿ ನೀವು ಎಲ್ಲಿದ್ದೀರಿ?
ತಗೋ. ಸಾಕ ಸಾಕ ನೋಡಿ, ಆಗಲೇ ಕುಡಿತಾರ.
ಹಾಂ, ಅವಾಗ ಕುಡಿತಾವ ಅವಾಗ.
ಸುಡಂಗಿಲ್ಲ, ಸುಡ್ತೈತೆ. ರೊಕ್ಕ ರೊಕ್ಕ ಕೊಡ್ರಿ, ರೊಕ್ಕ ಇಸ್ಕೋ ದಡ ದಡ. ತಗೋ ಚಾ ಕೊಡ ಅಲ್ಲಿ ಹೊರಗೆ. ಇದು ಸಣ್ಣ ಮರಿ ಇರ್ತ ಸಿಕ್ಕಿತ್ರಿ. ಸಣ್ಣ ಮರಿ ಅಂದ್ರೆ ಜಾಲಿ ಗಿಡದ ಪೊದರ್ನ್ಯಾಗ ಇತ್ತದು. ನಾವು ಜಾಲಿ ಗಿಡ ಕಡಿದ್ವಿ. ಆ ಜಾಲಿ ಗಿಡ ಪೊದರ್ನಿಂದ 4-5 ಮರಿ ಇದ್ವು. ಅವು ಅಷ್ಟಕ್ಕೂ ಇರಿವಿ ಹತ್ತಿ ಸತ್ವು. ಇವು ಒಂದು ಬದುಕ್ತು, ಏನೇನೋ ಮಾಡಿ ಬದುಕಿಸಿದ್ವಿ. ಅದು ಸಣ್ಣಂದು ಇರ್ತಾ ರೂಢ ಆಗಿಬಿಟ್ಟೈತಿ.
ಹ್ಞೂ
ನಂದು ಹೋಟೆಲ್ ಅದು ಆ ಪ್ರಕಾರ ಅದು ಚಹಾ ಕೊಡಿರಿ, ರೊಕ್ಕ ಕೊಡಿರಿ, ಶೆಟ್ರ ಈರಕ್ಕರ ನನ್ನ ಮಕ್ಕಳ ಹೆಸರು ಹಿಂಗೆ ಕರಿತೈತಿ.
ಹ್ಞೂ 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 ಮತ್ತೆ ಹೋಗಂದ್ರೆ ಹೋಗಲ್ಲ.
ಹ್ಞೂ ಹೋಗಂಗಿಲ್ಲ ರೀ.
ಹಾಂ
ಹ್ಞೂ ಯಾಕೆ ಅಂತ ಕೇಳ್ತೈತಿ, ಯಾಕೆ ರೀ ಅಂತ ಕೇಳ್ತೈತಿ ಯಾರು ಕೇಳಿದ್ರೆ.
ಹ್ಞೂ ಹೋಗಂದ್ರೆ ಹ್ಞೂ ರೊಕ್ಕನೂ ಕೇಳ್ತದ, ತೊಗೊಂತದ ಹಾಕ್ತದ.
ಹ್ಞೂ ರೀ. ಹ್ಞೂ ರೊಕ್ಕನೂ ಕೇಳ್ತೈತಿ ರೀ. ಹಾಂ, ದೌಡ್ ದೌಡ್ ಕೊಡಿರಿ, ಗಿರಾಕಿ ಕೊಡಿರಿ ಹೇಳ್ತೈತಿ, ಎಲ್ಲ ಮಾಡ್ತೈತಿ.
ಹ್ಞೂ ಅಂದ್ರೆ ಒಂಥರ ಮನೋರಂಜನೆ ಜೊತೆ ಒಂಥರ ನಿಮ್ಗೆ ಅಟ್ಯಾಚ್ಮೆಂಟ್.
ಹಾಂ, ಒಂದು ನನಗೆ ಭಾಳ ಇದು ರೀ ಸಂತೋಷ ಅನಿಸ್ತೈತಿ. ಹ್ಞೂ
ಹ್ಞೂ ನಿಮ್ಮ ಜೊತೆ ಭಾಳ ಅಟ್ಯಾಚ್ಮೆಂಟ್ ಅದ.
ಹ್ಞೂ ರೀ.
ಹ್ಞೂ ಹಾಂ, ಇದು ಅಂದ್ರೆ ಈಗ ಗಿರಾಕಿನೂ ಒಂಥರ ರೀತಿನಲ್ಲಿ ಅವ್ರಿಗೂ entertainment.
ಹಾಂ, ಅವ್ರಿಗೆ ಒಂದು ಅಟ್ರಾಕ್ಷನ್ ಆದಂಗೆ ಆಕೈತಿ ರೀ. ಗಿರಾಕಿ ಬರ್ತಾವೆ, ಅದ್ರ ಕುಟ್ಟಾಗ ಒಂದಿಟ್ಟು ಮಾತಾಡ್ತಾರೆ, ಅವ್ರಿಗೆ ಒಂದು ನಮೂನಿ ಸಂತೋಷ ಆದಂಗೆ ಆಕೈತಿ. ಗಿಳಿ ಅಂಗಡಿನ ಅಂತಾರೆ ಕೆಲವೊಬ್ಬರು ಹೊರಗಿನವ್ರು.
ಹ್ಞೂ
ಸುಮಾರು ಒಂದು 10 ವರ್ಷದಾಗಿಂದ ಇಲ್ಲಿ ನಾವು ಬರ್ತಾಯಿದ್ದೀವಿ ರೀ ಟೀ ಕುಡಿಯೋಕೆ. ಇವ್ರದ್ದು ಏನಂದ್ರೆ ಅಟ್ರಾಕ್ಷನ್ ಮೇನ್ ಗಿಳಿ ಸಾಕೋದ್ರಿಂದ ನಾಲ್ಕು ಜನರಿಗೆ ಫ್ಯಾಮ್ಲಿ ಕುಟುಂಬಕ್ಕೆಲ್ಲ ಇಲ್ಲಿ ಬಂದು ಅಟ್ರಾಕ್ಷನ್ ಮಾಡೋದ್ರಿಂದ ಇವ್ರ ವ್ಯಾಪಾರನೂ ಚೆನ್ನಾಗಾಗುತ್ತೆ. ಬಟ್ ಇವರು ಗಿಳಿ ಇಲ್ಲಿಂದ ಮಾತು ಕಲಿಸಿದಾರಲ್ಲ, ಹೀಗಾಗಿ ನೋಡು ಪ್ರಾಣಿಗಳನ್ನು ಈ ಥರ ಮಾತಾಡ್ತಾವೆ ಅನ್ನೋದು ಜನರಿಗೆ ಸಂದೇಶ ಶೆಟ್ರು ಕೊಡ್ತಾ ಇದ್ದಾರೆ.
ಹ್ಞೂ ಈಗೇನು ಬಿಲ್ ಕಟ್ಟೋದಂತ ಅದು.
ಹಾಂ, ಬಿಲ್ ಕಟ್ಟು ಅನ್ನತ್ತೆ. ಇವ್ರು ಏನು ಮಾತಾಡ್ತಾರೆ ಅದನ್ನು ಅವರು ರಿಯಾಕ್ಷನ್ ಮಾಡುತ್ತೆ.
ಹ್ಞೂ.
ಹೀಗಾಗಿ ಜನರನ್ನ ಅಟ್ರಾಕ್ಷನ್ ಮಾಡಿದೆ.
ಹ್ಞೂ.
ಅದರಿಂದ ಕಸ್ಟಮರು ಶೆಟ್ರ ವ್ಯಾಪಾರ ಚೆನ್ನಾಗಾಗುತ್ತೆ.
ನಿಮ್ಗೆ ಖುಷಿ ಆಗ್ತದ ಇಲ್ಲಿ ಬರ?
ಇದು ನಮಗೂ ಖುಷಿ ಆಗ್ತಾಯಿದೆ. ಈ ಭಾಗದಾಗ ಇದೊಂದು ಅಟ್ರಾಕ್ಷನ್ ಅಂತೇಳಿ ಜನರು ಎಲ್ಲರೂ ಟೀ ಕುಡಿಯೋಕೆ ಈ ಅಂಗಡಿಗೆ ಬರ್ತಾರೆ.
ಈಗ ಹಂಗೆ ಹೊಂಟ್ರಂದ್ರೆ ರೊಕ್ಕ ಕೊಡು ರೊಕ್ಕ ಕೊಡು ಅಂತೈತೆ ರೀ ಅದು ಗಿಣಿ.
ಹ್ಞೂ. ಹ್ಞೂ.
ಆಮ್ಯಾಗ ಚಾ ಚಾ ಕೊಡಿರಿ, ಗಿರಾಕಿ ಬಂದಿದೆ, ಚಾ ಕೊಡಿ, ನಾಷ್ಟ ಕೊಡಿ ಅಂತೈತಿ ಗಿಣಿ.
ಗಿರಾಕಿ ಬಂದ್ರೆ. ಹ್ಞೂ. ಹ್ಞೂ. ಹ್ಞೂ.
ಮಾಲಕರಿಗೆ ಏ ಶಾಂತು ಶಾಂತು ಅಂತೇಳಿ ಅವ್ರ ಮಾಲಕ್ರ ಹೆಸರು ಒದರ್ತೈತೆ ರೀ.
ಶೆಟ್ರು, ಹಾಂ.
ಶೆಟ್ರು ಶೆಟ್ರು ಶಾಂತು ಶಾಂತನೂ ಅಂತೈತೆ ರೀ, ಶೆಟ್ರೂ ಅಂತೈತಿ.
ಹ್ಞೂ. ಹ್ಞೂ.
ಶೆಟ್ರು ಅನ್ನೋದು ಭಾಳ ರೀ.
ಹ್ಞೂ.
ಹ್ಞೂ ರೀ.
ಹ್ಞೂ.
ಆಮ್ಯಾಗ ರೊಕ್ಕ ಕೊಡು ಅಂತೈತಿ.
ಹ್ಞೂ.
ಗಿರಾಕಿ ಬಂದರು ಅಂಥೇಳಿ ಒಂದು ದಿನಾ ರೂಢಿನೇ ರೀ ಅದಕ್ಕೆ.
ಹ್ಞೂ.
ದಿನಾ ಏನು ಮುಂಜಾನೆ ಎದ್ದು ಏನೈತಲ್ಲ ರೀ ಅದು. ಆಮ್ಯಾಗ ಮಾತಾಡ್ಸಿದ್ರು ಮಾತಾಡ್ತೈತೆ ರೀ.
ಹ್ಞೂ.
ಯಾರಾರ ಮಾತಾಡ್ಸಿದ್ರೆ ರೊಕ್ಕ ಕೊಡು ಅಂದ್ರೆ ಅವ್ರು ಮಾತಾಡ್ಸಿದ್ರೆ ಮಾತಾಡ್ತೈತಿ.
ಹ್ಞೂ.
ರೊಕ್ಕ ಕೊಡು ಅಂದ್ರೆ ರೊಕ್ಕ ಕೊಡು ಅಂತ ಹೇಳ್ತೈತೆ ರೀ.
ಹ್ಞೂ.
ಹಾಂ, ಈಗ ಒಂದು ಸುಮಾರು ಒಂದು 15-20 ವರ್ಷ ಆತು ರೀ ನಾವು ನೋಡಕ್ಕೆ ಕುಂತು ಅದನ್ನು.
ಹ್ಞೂ.
ಹಾಂ, ಅಲ್ಲಿಂದ ಅದು ರೂಢಿನೇ ಐತ್ರಿ. ರೊಕ್ಕ ಕೊಡು ಅಂತೈತಿ, ಚಹಾ ಕೊಡು ಅಂತೈತಿ, ನಾಷ್ಟ ಕೊಡು ಅಂತೈತಿ, ಪುರಿ ಕೊಡು ಅಂತೈತಿ.
ಹ್ಞೂ. ಹ್ಞೂ.
ಕಾಗಿಗೆ ಆಮ್ಯಾಗ ಕಾಗಿಗಂತೂ ಡೈಲಿ ಅವ್ರು ಬೆಳಗ್ಗೆ ಅಂಗಡಿ ತೆಗೆದ್ರಂದ್ರೆ ರೀ, ಅವ್ರು ತೆಗಿಯಕ್ಕಿಂತ ಮೊದಲು ಕಾಗಿ ಬಂದು ಇಲ್ಲಿ ವೈರಿನ ಮ್ಯಾಗ ಕುಂತಿರ್ತಾವೆ ರೀ.
ಹ್ಞೂ.